ನಿಜ ಸ್ಕೂಬಾ ಡೈವಿಂಗ್ ಹೋಗಿದ್ದೆ, ನಮ್ಮ ಮಕ್ಕಳು ಆಸೆ ಪಟ್ಟರು. ಎರಡನೇದೇನಪ್ಪ ಅಂತಂದ್ರೆ, ನಾನು ಈ ಪ್ರಕೃತಿ ಸಂಪತ್ತಿದೆಯಲ್ಲ ನಿಮ್ಮ ಕರಾವಳಿ ಪ್ರದೇಶ, ಇದನ್ನು ಸರಿಯಾದ ರೀತಿ ಎಕ್ಸ್ಪ್ಲೋರ್ ಮಾಡಿರಲಿಲ್ಲ. ಸೊ ಎಕ್ಸ್ಪ್ಲೋರ್ ಆಗಬೇಕು. ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂಥ 300 ಕಿಲೋಮೀಟರ್ ಏನಿದೆಯಲ್ಲ, ಇದು ಸಾರ್ವಜನಿಕ ಅನುಕೂಲ ಆಗಬೇಕು. ಇಲ್ಲಿ ಒಳ್ಳೊಳ್ಳೆ ಇನ್ವೆಸ್ಟರ್ಸ್ ಬರಬೇಕು, ಉದ್ಯೋಗಗಳ ಸೃಷ್ಟಿ ಮಾಡಬೇಕು. ಈಗ ನಾನು ಯಾವಾಗ ಒಂದು 15-20 ವರ್ಷದಿಂದ ನಾನು ಬ್ಯಾಂಕಾಕ್ ಹೋಗಿದ್ದೆ, ಅಲ್ಲಿ ನೋಡಿದ್ದೆ ನಾನು. ಅಲ್ಲಿ ನೋಡಿ ಇಲ್ಲಿ ನೋಡ್ತಾ ಇದ್ದೀನಲ್ಲ, ಇಲ್ಲಿ ಸ್ವಲ್ಪ ನಮ್ಮ ಇಲ್ಲಿ ಹುಡುಗರು, ಲೋಕಲ್ ಹುಡುಗರು ಏನು ಅವ್ರಿಗೇನು ಕಡಿಮೆ ಏನಿಲ್ಲ, ಕೆಪಾಸಿಟಿ ಇದೆ ಚೆನ್ನಾಗಿ. ಸೊ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಅಲ್ಲಿ ಮಾಡೋಕ್ಕೆ ಕೂಡ ಎಲ್ಲ ಕೆಪಾಸಿಟಿ ಇದೆ, ಎಲ್ಲ ಚೆನ್ನಾಗಿ ಭಾಳ ಮಾಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ನಾನು ಏನೆಲ್ಲ ಮಾಡಕ್ಕೆ ಸಾಧ್ಯ ಇಲ್ಲಿ ಅಂತ ಅಂದ್ಬಿಟ್ಟು ನೋಡೋಣ ಅಂತೇಳಿ ಹೋಗಿದ್ದೆ. ನಾನು ಈಗಾಗಲೇ ಹೇಳಿದ್ದೇನೆ, ನಾನು ಚೀಫ್ ಮಿನಿಸ್ಟರ್ ಇಬ್ಬರೂ HK Patil ಅವ್ರಿಗೆ ಹೇಳಿ ಒಂದು ಸ್ಪೆಷಲ್ ಕರಾವಳಿ ಪ್ರದೇಶಕ್ಕೆ ಒಂದು ನಮ್ಮ ಟೂರಿಸಂ ಇದನ್ನು ಪಾಲಿಸಿನ ಮಾಡಬೇಕು ಅಂತ ಅದನ್ನೆಲ್ಲ ತಯಾರು ಮಾಡ್ತಾ ಇದ್ದಾರೆ. ಸೊ ಈ ಹಿನ್ನೆಲೆ ಎಷ್ಟು ಚೆನ್ನಾಗಿದೆ ಈ Beach, ಈ Murudeshwara ಈ ಭಾಗದಲ್ಲಿರುವಂಥ Beach, ಏನು ಯಾವ goa ಗೆ ಏನು ಕಡಿಮೆ ಏನಿಲ್ಲ ಈ Beach. ಇಲ್ಲಿ ಸರಿಯಾದ ರೀತಿಯಲ್ಲಿ ಎಕ್ಸ್ಪ್ಲೋರ್ ಮಾಡಬೇಕು, ಚೆನ್ನಾಗಿ ಆಗಬೇಕು ಅನ್ನೋ ದೃಷ್ಟಿಯಿಂದ. ಸೊ ಇದೆಲ್ಲ ಆಗಿದೆ. ಎಲ್ಲ ಥರದ ನನ್ನ ಎಂಟರ್ಟೈನ್ಮೆಂಟ್ಗಿನ್ನ ಮುಂದಕ್ಕೆ ನಾನು ಯಾವತ್ತೂ ನನ್ನ ಕಣ್ಣು ನಂಬೋನು, ಕಿವಿಲ್ಕೆ ನಂಬಲ್ಲ ನಾನು. ಕಣ್ಣಲ್ಲಿ ಏನು ನಾನು ನೋಡ್ತೀನಲ್ಲ ಅದು ಮಾತ್ರ ನನಗೆ ಸಮಾಧಾನ. ಅದಕ್ಕೆ ನನ್ನ ಕಣ್ಣಲ್ಲೇ ನಾನು ನೋಡೋಣ ಅಂತೇಳಿ ಹೋಗಿದ್ದೆ. ಇವ್ರು ನೋಡಿ ನಮ್ಮ ಫಿಶರೀಸ್ ಮಿನಿಸ್ಟರ್ ಬಿದ್ದುಬಿಟ್ರು ಹಂಗೆ ಸಮುದ್ರದ ಒಳಗಡೆ. 2 ಗಂಟೆ ಈಜೊಡಿದಾರಂತ ಅವರು. ನಾನು, ನಮ್ಮ ಸಿರ್ಸಿ MLA Bima ನಾಯ್ಕರೆಲ್ಲ ಒಂದು ಟ್ರಯಲ್ ನೋಡಿದೆ, ಎಲ್ಲ ಭಾಳ ಸಂತೋಷ ಆಯಿತು. ಸೊ ನಿಮ್ಮದು ಎಲ್ಲ ಚೆನ್ನಾಗಿ ನಮಗೆ ಸಹಕಾರ ಇರಲಿ, ಯಾಕೆಂದರೆ ಇಲ್ಲಿ ಆಚಾರ ವಿಚಾರ ಚೆನ್ನಾಗಿ ಪ್ರಚಾರ ಆಗಬೇಕು. ಓಕೆ, ಬೇರೆ?
ಸರ್, ಈಗ ಫಲಿತಾಂಶ.